Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಯಾರು ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಇಂಗ್ಲೀಷ್ನ Rainbow ಅಂತಂದರೆ ವರ್ಕ್ಬುಕ್ಕನ್ನು ಸೊ ಏನು ಮಾಡೋಣ, ಸಾಲ್ವ್ ಮಾಡೋಣ. ಈಗ ಇದರಲ್ಲಿರುವಂಥದ್ದು ಇದು ಮುಂದುವರೆದ ಭಾಗ ಆಗಿರುತ್ತೆ. ಉಳಿದ ನಾಲ್ಕು ಯೂನಿಟ್ಗಳ ಬಗ್ಗೆ ಇದೇ ಚಾನೆಲ್ನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಗಳಿರುತ್ತೆ, ಲಿಂಕ್ ಇರುತ್ತೆ. So you watch. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಯೂನಿಟ್ ಫೈವ್ ಆಗಿರುವಂಥ ದ ನಾಟಿ ಪಿಂಗು ಅನ್ನುವಂಥ ಒಂದು ಯೂನಿಟನ್ನು ಸಾಲ್ವ್ ಮಾಡೋಣ. ಇದರಲ್ಲಿ ಏನು ಮಾಡಿದ್ದಾರೆ, ಫಸ್ಟ್ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಈ ಪ್ಯಾರಾಗ್ರಾಫ್ ತುಂಬಾ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕೆ ಅಂತಂದರೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಒರಿಜಿನ್ ಆಫ್ ಲ್ಯಾಂಗ್ವೇಜ್ ಬಗ್ಗೆ ಕೊಟ್ಟಿದ್ದಾರೆ, ಮತ್ತು ವರ್ಡ್ ಡೆರಿವೇಷನ್ ಬಗ್ಗೆ. ಅಂತಂದರೆ ಒಂದು ಭಾಷೆಯ ಉಗಮ ಆಗಬೇಕಾದ್ರೆ ಯಾವ ಭಾಷೆಯಿಂದ, ಮೂಲತಃ ಯಾವ ಭಾಷೆಯಿಂದ ಆ ಪದ ಬಂತು ಅನ್ನುವಂಥದ್ದನ್ನು ನಾವು ಈ ಒಂದು ಪ್ಯಾರಾಗ್ರಾಫಲ್ಲಿ ನೋಡ್ತೀವಿ. ಸೊ ವೆರಿ ಇಂಪಾರ್ಟೆಂಟ್. ಇಲ್ಲಿ ಮೇಲೆ ಕೊಟ್ಟಿರುವಂಥ ಒಂದು ಪ್ಯಾಸೇಜನ್ನು ಓದ್ಕೋಬೇಕು. ಓದ್ಕೊಂಡು ಒರಿಜಿನ್ ಆಫ್ ಲ್ಯಾಂಗ್ವೇಜ್ ಯಾವ ಭಾಷೆಯಿಂದ ಮೂಲತಃ ಅದು ಬಂದಿರುವಂಥದ್ದು ಅನ್ನುವಂಥದ್ದನ್ನು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಸೊ ಪ್ಯಾರಾಗ್ರಾಫನ್ನು ನೀವು ಓದ್ಕೊಳ್ಳಿ. ಇಲ್ಲಿ ಏನು ಕೊಟ್ಟಿದ್ದಾರೆ, ಗ್ರೀಕ್ ಲ್ಯಾಂಗ್ವೇಜಿಂದ ರಿವರ್ ಹಾರ್ಸ್ ಅನ್ನುವಂಥ ಒಂದು ವರ್ಡ್ ಬಂದಿರುತ್ತೆ. ಅದು ಇಂಗ್ಲೀಷಲ್ಲಿ ಏನಂತ ಆಗ್ತಿ ಆಗಿದೆ ಅಂತಂದರೆ, ಕನ್ವರ್ಟ್ ಆಗಿದೆ ಅಂತಂದರೆ ಹಿಪೋಪೊಟ್ಯಾಮಸ್ ಅಂತ. ಸೊ ನೆಕ್ಸ್ಟ್ ಗ್ರೀಕ್ ಭಾಷೆಯಿಂದ a horn on the nose ಅನ್ನುವಂಥದ್ದು, ಆಮೇಲೆ ಅದು ಇಂಗ್ಲೀಷ್ಗೆ ಬಂದಾಗ ರಿನೋಸರಸ್ ಅನ್ನುವಂಥದ್ದಾಗಿದೆ. ಸೊ ನೆಕ್ಸ್ಟ್ ಲ್ಯಾಟಿನ್ ಭಾಷೆಯಿಂದ ಎ ಸ್ಪಾಟೆಡ್ ಲಯನ್ ಅನ್ನುವಂಥದ್ದು, ಆಮೇಲೆ ಲೆಪಾರ್ಡ್ ಅಂತ ಇಂಗ್ಲೀಷಲ್ಲಿ ಕನ್ವರ್ಟ್ ಆಗಿರುವಂಥದ್ದು. ಆಮೇಲೆ ಅರೇಬಿಕ್ ಭಾಷೆಯಿಂದ ಲಾಂಗ್ ನೆಕ್ ಅನ್ನುವಂಥ ಒಂದು ವರ್ಡ್ ಬರುತ್ತೆ. ಸೊ ಅದು ಜಿರಾಫೆಯಾಗಿ ಇಂಗ್ಲೀಷಲ್ಲಿ ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಇಂಗ್ಲೀಷ್ ಭಾಷೆಯಿಂದಲೇ ಡಿವರ್ ಅನ್ನುವಂಥ ಒಂದು ವರ್ಡ್ ಬರುತ್ತೆ. ಅದು ನೆಕ್ಸ್ಟ್ ಇಂಗ್ಲೀಷಲ್ಲಿ ಡಕ್ ಅಂತ ಕನ್ವರ್ಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಅದೇ ಮೇಲೆ ಕೊಟ್ಟಿರುವಂತಹ ಒಂದು ಪ್ಯಾರಾಗ್ರಾಫ್ ಮೇಲೇ ಕೆಳಗಡೆ ಇರುವಂತಹ ಒಂದು ಬಿ ಪಾರ್ಟ್ ಕೂಡ ಇರುವಂಥದ್ದು. ಅನಿಮಲ್ ಅಂತ ಇದೆ ಇಲ್ಲಿ, ಹಿಪ್ಪೋಪೊಟ್ಯಾಮಸ್ ಗ್ರೀಕ್ ಒರಿಜಿನ್ ಆಗಿರುವಂಥದ್ದು. ಆಮೇಲೆ ಪಾರ್ಷಿಯಲ್ ಮೀನಿಂಗ್ ಅಂತಂದರೆ ಹಿಪ್ಪೋ, ಹಾರ್ಸ್, ಪೊಟ್ಯಾಮಸ್ ಸೇರಿ ರಿವರ್ ಅನ್ನುವಂಥದ್ದು. So next total meaning river horse. Second one rhinoceros, origin Greek, partial meaning rhinos, ಆಮೇಲೆ total meaning a horn for the nose, sorry a horn on the nose. Next third one leopard, Latin origin ಇದು. ಆಮೇಲೆ ಪಾರ್ಷಿಯಲ್ ಮೀನಿಂಗ್ ಲೆಪಾರ್ಡಸ್ ಅಂತ, ಆಮೇಲೆ total meaning spotted lion. Fourth one duck, original language English, partial meaning dives ಅಂತ. So total meaning deer. Next complete the following paragraph by filling the blanks using the words given in the box. Box ಕೊಟ್ಟಿರುವಂಥ ಬಾಕ್ಸಲ್ಲಿ ಕೊಟ್ಟಿರುವಂಥ ವರ್ಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಅದನ್ನು ಫಿಲ್ ಮಾಡಬೇಕು. One day I saw a cow at a distance. It was crying in the in pain. Then I went near it and found one of its legs had an injury. Then I took it to the nearby veterinary hospital. So ಮೇಲಿನ ಕೊಟ್ಟಿರುವಂಥ ವರ್ಡ್ಸ್ಗಳನ್ನ, ಬಾಕ್ಸಲ್ಲಿ ಕೊಟ್ಟಿರುವಂಥ ವರ್ಡ್ಸ್ಗಳನ್ನ ಫಿಲ್ ಮಾಡಬೇಕು. ಸೊ ಈಸಿ ಇದೆ. ಸೊ ಇಲ್ಲಿ ಬಂದು ಇಲ್ಲಿ ಸೈಲೆಂಟ್ ಲೆಟರ್ಗಳನ್ನು ಈಗ ಫಾರ್ ಎಕ್ಸಾಂಪಲ್ ಎಲ್ ಸೈಲೆಂಟ್ ಇರುವಂಥ ಎರಡು ಲೆಟ್ ಎರಡು ವರ್ಡ್ಸ್ಗಳನ್ನ ಬರೀಬೇಕು. ಸೊ ಅದೇ ರೀತಿ ನೆಕ್ಸ್ಟ್ ಬಿ ಸೈಲೆಂಟ್ ಬರುವಂಥವು, ಆಮೇಲೆ ಡಬ್ಲ್ಯೂ, ಆಮೇಲೆ ಎಚ್, ಆಮೇಲೆ ಜಿ, ಆಮೇಲೆ ಕೆ ಸೈಲೆಂಟ್ ಬರುವಂತಹ ವರ್ಡ್ಸ್ಗಳನ್ನು ನಾವು ಇಲ್ಲಿ ಫಿಲ್ ಮಾಡಬೇಕು. ಸೊ ಬಿ ಸೈಲೆಂಟ್ ಬರುವಂಥದ್ದು ಕಾಮ್, ಡೆಪ್ಟ್, ಆಮೇಲೆ ಕ್ಲೈಮ್, ರಿಸ್ಟ್, ರಾಂಗ್. ಎಚ್ದಿಂದ ಅವರ್, ಆನೆಸ್ಟ್, ಜಿದಿಂದ ಸೈನ್, ಫಾರಿನ್, ಕೆದಿಂದ knee, no. Next, read the following words and classify them as S or S H. ಇಲ್ಲಿ ಏನು ಮಾಡಬೇಕಂದ್ರೆ ಕೆಲವೊಂದಿಷ್ಟು ವರ್ಡ್ಸ್ಗಳನ್ನ ಕೊಟ್ಟಿದ್ದಾರೆ, ಅವುಗಳಲ್ಲಿ ಯಾವುದು ಎಸ್ ಅಂತ ಸ ಸೌಂಡನ್ನು ಮಾಡುತ್ತೆ ಆ ವ ಆ ಕೆಲವು ವರ್ಡ್ಸ್ಗಳನ್ನ ಒಂದು ಕಡೆ ಗ್ರೂಪ್ ಮಾಡಬೇಕು. ಆಮೇಲೆ ಎಸ್ ಎಚ್ ಅಂದರೆ ಶ ಸೌಂಡ್ ಬರುವಂತಹ ವರ್ಡ್ಸ್ಗಳನ್ನ ಒಂದು ಗ್ರೂಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಎಸ್ ಇಂದ ಬರುವಂಥದ್ದು sign, sip, sow, same, sore, seat, ask, sick. Next ಶ ಸೌಂಡ್ದಿಂದ ಬರುವಂಥದ್ದು ship, shine, show, shame, show shore, sheet, ash, shake. Next ನಾವಿಲ್ಲಿ ಗ್ರಾಮರ್ ಆ್ಯಂಡ್ ವೊಕ್ಯಾಬ್ಯುಲರಿ ಬಗ್ಗೆ ನೋಡ್ತಾ ಹೋಗೋಣ. ಇಲ್ಲಿ ಕ್ಯಾನ್ ಮತ್ತು ಕ್ಯಾಂಟನ್ನು ಕಾಂಟನ್ನು ಯಾವುದಕ್ಕೆ ಎಲ್ಲಿ ಯೂಸ್ ಮಾಡಬೇಕು ಅನ್ನುವಂಥದ್ದು. ಕ್ಯಾನ್ ಅನ್ನುವಂಥದ್ದು ಏನನ್ನು ತೋರಿಸುತ್ತೆ? ಎಬಿಲಿಟಿಯನ್ನು ತೋರಿಸುತ್ತೆ, ಸಾಮರ್ಥ್ಯವನ್ನು ತಿಳಿಸುತ್ತೆ. So first one, we can stand or walk with our legs. Second one, we can see with our eyes. Third one, we can't live without trees. Fourth one, we can work with our hands. Fifth one, we can't read French. Sixth one, we can't drink hard water. Seventh, we can't bite or chew without teeth. Eighth one, we can smell with our nose. Next, rearrange the following group of words as you find them in the dictionary. ಇಲ್ಲಿ ಅಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಏನು ಮಾಡ್ಬೇಕು ನಾವು ವರ್ಡ್ಸ್ಗಳನ್ನು ಅರೇಂಜ್ ಮಾಡಬೇಕು. So first one, aeroplane, alarm, alert, apple, apron. Next second one, face, fan, fish, five, fun. Third one, sand, sing, sit, sleep, sun. Fourth one, jackal, jam, judge, jug, jump. Fifth one, mad, mango, men, mind, mint, much. So ಇಲ್ಲಿ ಎಚ್ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಎನಿಮಲ್ಸ್ಗಳನ್ನ ಕೊಟ್ಟಿದ್ದಾರೆ. ಅವುಗಳ ಸೌಂಡ್ಸ್ ಜೊತೆ ಸೌಂಡ್ಸ್ ಜೊತೆ ಏನು ಮಾಡಬೇಕು, ಮ್ಯಾಚ್ ಮಾಡಬೇಕಾಗತ್ತೆ. ಕಾ ಕಾ ಅದು ಕ್ರೌ ಸೌಂಡ್ ಆಗಿರುತ್ತೆ, crow caws. Second one, bow bow, dogs bark. Third one, quack quack, ducks quack. Fourth one, hiss hiss, snakes hiss. Fifth one, buzz, bees buzz. Next, read the following passage and answer the questions in space provided. ಕೊಟ್ಟಿರುವಂಥ ಸ್ಥಳದಲ್ಲಿ ಮೇಲಿನ ಒಂದು ಪ್ಯಾಸೇಜನ್ನು ನೋಡಿ ಕೆಳಗಿನ ಪ್ರಶ್ನೆಗಳಿಗೆ ಆನ್ಸರನ್ನು ಬರೀಬೇಕು. ಫಸ್ಟ್ ನಾವು ಪ್ಯಾರಾಗ್ರಾಫನ್ನು ಓದ್ಕೊಂಡ್ಬಿಡಿ. ಸೊ ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವಂಥ ಕ್ವೆಶನ್ಸ್ಗೆ ಆನ್ಸರ್ ಮಾಡ್ತಾ ಹೋಗಿ. First one, which of the following shows Pingu's naughtiness? Right answer is A, Pingu pulling the table cloth. Second one, Pingu's mother. Option B, beat him. Third one, Pingu cried because. Option C, his father also shouted at him. Fourth one, get broken into pieces means ಅಂತಂದರೆ option B, shatter. So next, complete the following by using the words associated with a plant or a tree. ಟ್ರೀಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಫಿಲ್ ಇನ್ the blanks ಕೊಟ್ಟಿದ್ದಾರೆ, ವರ್ಡ್ಸ್ಗಳನ್ನು ಫಿಲ್ ಮಾಡಬೇಕು. First one root, second one stem, third one L E A F leaf, fourth one trunk, fifth one seed, six one bud, seventh fruit, eight garden, nine water, ten flower. Next, write the correct short form of the, ಇಲ್ಲಿ ಶಾರ್ಟ್ ಫಾರ್ಮ್ಗಳನ್ನು ಬರೀಬೇಕು. ಕೊಟ್ಟಿರುವಂಥ ವರ್ಡ್ಸ್ಗಳಿಗೆ ಶಾರ್ಟ್ ಫಾರ್ಮ್ ಮತ್ತು ಲಾಂಗ್ ಫಾರ್ಮ್ ಮೇಲೆ questions, G P S T R ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಯಾವುದೇ ಎಕ್ಸಾಮ್ ಆಗಿರಲಿ, ಇದರ ಮೇಲೆ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ. ಸೊ ನೆನ್ಪಿಡಿ. ಫಸ್ಟ್ ಒನ್ did not ಇದ್ದುದು didn't. Second one they will, they will apostrophe compulsory ಬರೀಲೇಬೇಕು. Third one they would, they would, they have, they have, were not, weren't, has not, hasn't, had not, hadn't, she is, she is, I have, I have, we have, we have. ಇಲ್ಲಿ ನಾವು ಶಾರ್ಟ್ ಫಾರ್ಮ್ಗಳನ್ನು ಬರೀಲಿಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸಮ್ಟೈಮ್ಸ್ ಏನು ಮಾಡ್ತೀವಿ, ಎಪಾಸ್ಟ್ರೋಪಿ ಕೊಡುವಲ್ಲಿ ಮಿಸ್ಟೇಕನ್ನು ಮಾಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಪ್ರಾಕ್ಟೀಸ್ ಮಾಡಿ, ಈಸಿ ಇರುತ್ತೆ. Make it practice. Next eleven, he will, he will, they are, they are. Next ನೋಡಿ, look at the picture and fill in the blanks using the preposition. This is very important. ಯಾಕೆ ಅಂತಂದರೆ ಈಗ G P S T R ಪೇಪರಲ್ಲಿ ಪ ಎಕ್ಸಾಮಲ್ಲಿ ಈ ರೀತಿಯ ಒಂದು ಪಿಕ್ಚರ್ ರೈಟಿಂಗ್ ಇರುತ್ತೆ. ಪಿಕ್ಚರ್ ರೈಟಿಂಗ್ ಮೇಲೆ ಫೈವ್ ಮಾರ್ಕ್ಸ್ ಕ್ವೆಶನ್ಸ್ ಇರುತ್ತೆ. ಅಂದರೆ ಒಂದು ಪಿಕ್ಚರನ್ನು ಕೊಟ್ಟಿರ್ತಾರೆ, ಅದರ ಮೇಲೆ ಏನು ಮಾಡ್ಬೋದು, ಈ ರೀತಿ ಪ್ರಿಪೋಸಿಷನ್ಗಳನ್ನು ಬರೀರಿ ಅಂತ ಹೇಳ್ಬೋದು. ಇದರಿಂದ ಏನು ಅವರು ಚೆಕ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತಂದರೆ, ಒಂದು ಟೀಚರಲ್ಲಿರುವಂಥ ಅಬ್ಸರ್ವೇಷನ್ ಕಿಲ್ ಸ್ಕಿಲ್ ಹೇಗಿದೆ ಅನ್ನುವಂಥದ್ದು. ಅಬ್ಸರ್ವೇಷನ್ ಸ್ಕಿಲ್ಲನ್ನು ಮೇನ್ ಇಲ್ಲಿ ಅವರು ಟೆಸ್ಟಿಫೈ ಮಾಡ್ತಾ ಇರ್ತಾರೆ. ಸೊ ನಾವೇನು ಮಾಡ್ಬೇಕಿಲ್ಲಿ, ಇಲ್ಲಿ ಕೊಟ್ಟಿರುವಂಥ ಇಲ್ಲಿ ಒಂದು ಪಿಕ್ಚರನ್ನು ನೀಟಾಗಿ ಅಬ್ಸರ್ವ್ ಮಾಡಿ ಅಲ್ಲಿ ಯಾವ ವಸ್ತುಗಳು ಎಲ್ಲಿವೆ ಅನ್ನುವಂಥದ್ದು. ಒಂದು ಇಲ್ಲಿ ಇವರು ಏನು ಕೇಳಿದ್ದಾರೆ, ಪ್ರಿಪೋಸಿಷನ್ಗಳನ್ನು ಫಿಲ್ ಮಾಡಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಗ್ರಾಮರನ್ನು ಕೂಡ ಅವರು ಟೆಸ್ಟ್ ಮಾಡ್ತಾ ಇದ್ದಾರೆ, ಆಮೇಲೆ ಅಬ್ಸರ್ವೇಷನ್ ಸ್ಕಿಲ್ ಕೂಡ ಏನು ಮಾಡ್ತಿದ್ದಾರೆ, ಚೆಕ್ ಮಾಡ್ತಿದ್ದಾರೆ. So first one, there there are sofa and two chairs dash the living room. ಇಲ್ಲಿ ಲಿವಿಂಗ್ ರೂಮ್ ಅದ, ಅಲ್ಲಿ ಕೆಳಗಡೆ ಇರೋದ್ರಿಂದ ಚೇರ್ಸ್ ಎಲ್ಲಿದೆ ಎಲ್ಲಿದೆ ಅಂತಂದರೆ ಸೋಫಾ ಅಲ್ಲಿರೋ ಸೋಫಾದ ಸೋಫಾ ಮತ್ತು ಇಲ್ಲಿ ರೂಮಲ್ಲಿರೋದ್ರಿಂದ, ಲಿವಿಂಗ್ ರೂಮಲ್ಲಿರೋದ್ರಿಂದ ಇನ್ ಅನ್ನುವಂಥ ಒಂದು ಪ್ರಿಪೋಸಿಷನನ್ನು ನಾವು ಬಳಸಬೇಕು. So a vase is dash the table. Table ಮೇಲ್ಗಡೆ ಇದೆ ಅದು vase, so on the table. Option three, there is a T V set dash the wall. ವಾಲ್ಗೆ ಅದು ಟಚ್ ಆಗಿಲ್ಲ, so near the wall.
Fourth one, there is a man dash the window. Window ಹತ್ತಿರ ಇದ್ದಾನೆ, ಸೊ ಆ್ಯಟ್ ಅನ್ನುವಂಥದ್ದನ್ನು ಪ್ರಿಪೋಸಿಷನ್ ಬಳಸಬೇಕು. So there is a cat besides the table. ಪಕ್ಕದಲ್ಲಿ, ಟೇಬಲ್ ಪಕ್ಕದಲ್ಲಿ ಇದೆ ಕ್ಯಾಟ್, ಸೊ ಬಿಸೈಡ್ಸನ್ನು ಯೂಸ್ ಮಾಡಬೇಕು. ಪ್ರಿಪೋಸಿಷನ್ ಮೇಲೆ ಕಂಪಲ್ಸರಿ ಕ್ವಶನ್ಸ್ ಇರುತ್ತೆ, very important topic. So next grammar ಇದೆ. ಇಲ್ಲಿ ಏನಿದೆ ಅಂತಂದರೆ ಇಲ್ಲಿ ಪ್ರಿಫಿಕ್ಸ್ ಮೇಲೆಯೂ ಇದೆ, ಇದು ಪ್ರಿಫಿಕ್ಸ್ ಕೂಡ ಆಗತ್ತೆ ಆ್ಯಂಡ್ ಆ್ಯಂಟೋನಿಮ್ಸ್ ಕೂಡ ಆಗತ್ತೆ. ಇಲ್ಲಿ un plus healthy, unhealthy, literacy, illiteracy, dishonest, ಆಮೇಲೆ misuse, unhappy. Next annual by ಅಂತ ಇದೆ, bi annual, normal, abnormal. Next ಇಲ್ಲಿ ಏನು ಮಾಡಿದ್ದಾರೆ, ಇದು ಕೂಡ ಕ್ವೆಶನ್ಸ್, ಈ ರೀತಿಯ ಕ್ವೆಶನ್ಸ್ ಕಂಪಲ್ಸರಿಯಾಗಿ ಬರುತ್ತೆ. ಅಂತಂದರೆ ಒಂದು ವರ್ಡನ್ನು ಕೊಟ್ಟು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅನ್ನುವ ರೀತಿ ಏನು ಮಾಡ್ತಾರೆ, ಕ್ವೆಶನನ್ನು ಕೇಳ್ತಾರೆ. ಟೂ ಮಾರ್ಕ್ಸ್ಗೆ ಕೇಳುವಂಥ ಕ್ವೆಶನ್ ಇದು. ಇಲ್ಲಿ my school, my teacher, my friend ಅನ್ನುವಂಥ ಕೆಲವೊಂದಿಷ್ಟು ವರ್ಡ್ಸ್ಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಯೂಸ್ ಮಾಡ್ಕೊಂಡು ನಾವು ಏನು ಮಾಡಬೇಕು, ಓನ್ ಸೆಂಟೆನ್ಸನ್ನು ಕ್ರಿಯೇಟ್ ಮಾಡಬೇಕು. ಫಸ್ಟ್ ಒನ್ my school ಅಂತ ಕೊಟ್ಟಿದ್ದಾರೆ. ಸೊ ನಾನಿಲ್ಲಿ I like my school because I learn many things from here. Second sentence, I get friends here. Next ಇಲ್ಲಿ ನಾವು ಸಿಂಪಲ್ ಸಿಂಪಲ್ ಸೆಂಟೆನ್ಸ್ಗಳನ್ನ ಮಾಡೋದ್ರ ಮೂಲಕ ನಾವು ಏನು ಮಾಡಬೇಕು, ಆನ್ಸರನ್ನು ಬರೀಬೇಕಾಗತ್ತೆ. So my teacher, my teacher is a soft nature teacher. T she teaches us very patiently patiently. So next third one, my friend. My friend is everything for me. We share our lunch together. Next fourth one, my parents. I love my parents a lot. They take care of me. They are the they are the great blessings in my life. Next fifth one, my town or village. I live in Vijayapur. This is very big and beautiful town. So next ಇಲ್ಲಿ ಲೈಕ್ಸ್ ಮತ್ತು ಡಿಸ್ಲೈಕ್ಸ್, ಮಗುವಿನ ಒಂದು ಲೈಕ್ಸ್ ಮತ್ತು ಡಿಸ್ಲೈಕ್ಸನ್ನು ಬರೀಬೇಕು. So I love my parents. Second one, I enjoy in rain. Dislikes, I hate cold days. I dislike bad manners. ಇಲ್ಲಿ ಏನು ಬೇಕಾದರೂ ಬರಿಬೋದು, your own. Next, I am fond of an ice cream. I cannot stand in rain. Is not my favourite dress. Is my favourite colour. ಇಲ್ಲಿ ಪ್ಯಾಸೇಜನ್ನು ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕಂತೆ ಏನು ಮಾಡಬೇಕು, ನೇಮಿಂಗ್ ವರ್ಡ್ಸ್ ನಾವು ನನ್ನ ಕೇಳ್ತಿದ್ದಾರೆ. ಇಲ್ಲಿ ಕೊಟ್ಟಿರುವಂಥ ಒಂದು ವಾಕ್ಯದಲ್ಲಿ ಒಂದು ಪ್ಯಾಸೇಜಲ್ಲಿ ಪ್ಯಾಸೇಜಲ್ಲಿ ಏನು ಮಾಡಬೇಕು, ಬಂದಿರುವಂತಹ ನೇಮಿಂಗ್ ವರ್ಡ್ಸ್, it means ನೌನನ್ನು ಏನು ಮಾಡಬೇಕು ನಾವಿಲ್ಲಿ ಐಡೆಂಟಿಫೈ ಮಾಡಿ ಬರಿಬೇಕು. ಯಾವುದು ಅಂತಂದರೆ Supriya, Bhanupriya, English, friends, bicycles, neighbour, gardening, parents. Next ಕೊಟ್ಟಿರುವಂಥ ಮೇಲಿನ ಪ್ಯಾಸೇಜನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಸುಪ್ರಿಯಾ ಎಬಿಲಿಟಿಗಳೇನು ಮತ್ತು ಭಾನುಪ್ರಿಯಾಳ ಎಬಿಲಿಟಿಗಳೇನು ಅನ್ನುವುದನ್ನು ಬರಿಬೇಕು. So Supriya's abilities: can ride bicycles, can sing, can dance, can read English newspaper, can support in studies. Next Bhanupriya's abilities: can ride bicycle, can help her father in gardening, Can listen to Supriya news reading, can listen to Supriya's news reading, can play with friend, can support in studies. Next give the opposites. Opposites ಬರೀರಿ ಅಂತ ಹೇಳಿದ್ದಾರೆ. Good, bad, in, out, day, night, friend, enemy, dull, active, agree, disagree. ಇಲ್ಲಿ a an you the article ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಏನು ಮಾಡಿದ್ದಾರೆ, ಮೂರು ಎಕ್ಸಾಂಪಲ್ಸ್ಗಳನ್ನು ಕೊಟ್ಟಿದ್ದಾರೆ. ನಾವು ಅಲ್ಲಿ ಫಿಲ್ ಮಾಡಬೇಕು. I want dash orange from the basket ಅಂತಂದರೆ ಇಲ್ಲಿ ಆರೆಂಜ್ ಅನ್ನುವಂಥದ್ದು ವಾವೆಲ್ ಅದ. ಸೊ ವಾವೆಲ್ ಹಿಂದ್ಗಡೆ ಏನು ಮಾಡಬೇಕು, ನಾವು ಯಾನನ್ನು ಯೂಸ್ ಮಾಡಬೇಕು. So next, please give me a cake. ಇಲ್ಲಿ ಸಿಂಗಲ್ ಅಂತ ಹೇಳಬೇಕಾಗಿದ್ರೆ ಅಥವಾ ಕಾನ್ಸೋನೆಂಟ್ ಇದ್ದರೆ ಏನು ಮಾಡ್ತೀವಿ, ಎ ಅನ್ನೋದನ್ನು ಯೂಸ್ ಮಾಡ್ತೀವಿ. Next third one, Preetham reads the Bhagavad Gita daily. ಇಲ್ಲಿ ಡೆಫಿನೆಟ್ ಆಗಿ ಹೇಳುವಂಥದ್ದಿದ್ದಾಗ ನಾವು ದ ಅನ್ನುವಂಥ ಒಂದು ಡೆಫಿನೆಟ್ ಆರ್ಟಿಕಲನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಟಾಪಿಕ್ ನೋಡಿ, ಸೆವೆಂತ್ ಕ್ಲಾಸ್ಗೆ ಏನು ಮಾಡಿದ್ದಾರೆ, ಆ್ಯಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸಲ್ಲಿ ಟೆನ್ಸಸ್ನ ಚೇಂಜ್ ಮಾಡೋದನ್ನು ಕೊಟ್ಟಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ ನೋಡಿ, identify whether the following sentences are active or passive. ಕೊಟ್ಟಿರುವಂಥ ವಾಕ್ಯಗಳ ಆ್ಯಕ್ಟಿವ್ ಇದಾವ, ಆ್ಯಕ್ಟಿವ್ ವಾಯ್ಸಲ್ಲಿದ್ದಾವ, ಪ್ಯಾಸಿವ್ ವಾಯ್ಸಲ್ಲಿದ್ದಾವ ಅಂತ ನೋಡಿ ನಾವೇನು ಮಾಡಬೇಕು, ಚೇಂಜ್ ಮಾಡಿರಿ ಅಂತ ಹೇಳಿದ್ದಾರೆ. First one, he teaches English. He teaches English ಅನ್ನುವಂಥದ್ದು ಆ್ಯಕ್ಟಿವ್ ವಾಯ್ಸಲ್ಲಿರುವಂಥ ಒಂದು ಸೆಂಟೆನ್ಸು. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದೆ. ಸೊ ನಾವು ಇದನ್ನು ಪ್ಯಾಸಿವ್ ವಾಯ್ಸ್ಗೆ ಮಾಡಬೇಕಾದ್ರೆ English is taught by him ಅನ್ನುವಂಥದ್ದು. So second one, the child is eating bananas. ಇದು ಕಂಟಿನ್ಯೂಸ್ ಟೆನ್ಸಲ್ಲಿರೋದ್ರಿಂದ bananas are being eaten by the child. Third one, she is writing a letter. A letter is being written by her. She is writing a book. A book was being written by him. Fifth one, can she do this work? Can this work be done by her? Sixth one, who wrote this letter? By who was this letter written? Seventh one, they are building a house. A house is being built by them. So ನಾವು ಇಲ್ಲಿ ಕೆಲವೊಂದಿಷ್ಟು ಟೆನ್ಸಲ್ಲಿ ಮಾತ್ರ ಸೆಂಟೆನ್ಸ್ಗಳನ್ನು ಕೊಟ್ಟಿದ್ದಾರೆ ಮಕ್ಕಳಿಗಾಗಿ. ಸೊ ನಾವು ಇಲ್ಲಿ ಆ್ಯಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಒಂದು ಸಪ್ರೇಟ್ ಕ್ಲಾಸನ್ನು ಮಾಡಿ ಅಲ್ಲಿ ಪ್ರತಿಯೊಂದು ಟೆನ್ಸಲ್ಲಿಯೂ ಕೂಡ ಈಗ ಸಿಂಪಲ್ ಪ್ರೆಸೆಂಟಿಂದ ಹಿಡಿದು ಲಾಸ್ಟ್ ಫ್ಯೂಚರ್ ಟೆನ್ಸ್ವರೆಗೂ ಎಲ್ಲ ಟೆನ್ಸಲ್ಲಿಯೂ ಕೂಡ ಪ್ಯಾಸಿವ್ ವಾಯ್ಸನ್ನು ಚೇಂಜ್ ಮಾಡೋದು ಹೇಗೆ ಅಂತ ಒಂದು ಸಪ್ರೇಟ್ ಕ್ಲಾಸಲ್ಲಿ ಕಲಿಬೇಕಾಗತ್ತೆ. ಸೊ ನೆಕ್ಸ್ಟ್ ಯಾರಿಗಾದರೂ ಆ್ಯಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಮೇಲೆ ವಿಡಿಯೋಸ್ ಬೇಕಿದ್ದರೆ comment hockey. I will do in my next class. Okay, next, choose the correct form of the verb that agrees with the subject.
ಇಲ್ಲಿ ಸಬ್ಜೆಕ್ಟಲ್ಲಿ ಇಲ್ಲಿ ಏನು ಮಾಡಿದ್ದಾರೆ, ವರ್ಬ್ಗೆ ಮ್ಯಾಚ್ ಆಗುವಂಥದ್ದನ್ನು ಕರೆಕ್ಟನ್ನು ಚೂಸ್ ಮಾಡಿ ಬರೀರಿ ಅಂತ ಹೇಳಿದ್ದಾರೆ. First one, a Rani and her brothers at school ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈಸ್ ಬರಿಬೇಕಾ ಆರ್ ಬರಿಬೇಕಾ ಅನ್ನುವಂಥದ್ದು. ಇಲ್ಲಿ ರಾಣಿ ಮತ್ತು ಬ್ರದರ್ಸ್ ಅನ್ನುವಂಥದ್ದು ಬಹುವಚನ ಇರುತ್ತೆ, ಪ್ಲೂರಲ್ ಇರುತ್ತೆ. ಸೊ ಆರ್ ಅನ್ನುವಂಥದ್ದು right answer. Second one, the dog or the cats are outside. ಇಲ್ಲಿ the dog or the cats are the outside. Third one, Bala doesn't know the answer. Doesn't ಯಾಕೆ ಬರುತ್ತೆ ಅನ್ನುವಂಥದ್ದು, ಬಾಲ ಅನ್ನುವಂಥದ್ದು ಹೀಯನ್ನು ರೀಪ್ರೆಸೆಂಟ್ ಮಾಡುತ್ತೆ. ಸೊ ಡಸ್ ಅನ್ನುವಂಥದ್ದು ಬರುತ್ತೆ. So doesn't. Fourth one, one of my sisters. ಇಲ್ಲಿ ಒನ್ ಆಫ್ my sisters ಅನ್ನುವಂಥದ್ದು ನನ್ನ ಅಕ್ಕಂದಿಯರಲ್ಲಿ ಒಬ್ಬರು, ಒನ್ ಅನ್ನುವಂಥದ್ದನ್ನು ಅಂದರೆ ಸಿಂಗಲ್ ಅನ್ನುವಂಥದ್ದನ್ನು ಇಂಡಿಕೇಟ್ ಮಾಡುತ್ತೆ ಹೋಲ್ ಸೆಂಟೆನ್ಸ್. ಸೊ ಇಲ್ಲಿ ಈಸ್ ಅನ್ನುವಂಥದ್ದು right answer. Next fifth one, the man with all his children lives on my street. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇರುವಂಥದ್ದು. So next, the players as well as the captain wants. ಇಲ್ಲಿ ವಾಂಟ್ಸ್ ಟು ವಿನ್, ವಾಂಟ್ಸ್ ಯಾಕೆ ಬರುತ್ತೆ ಅಂದರೆ ಸಿಂಪಲ್ ಪ್ರೆಸೆಂಟಲ್ಲಿ ಇರೋದ್ರಿಂದ sentence. Either of the answers acceptable. ಯಾಕೆ ಅಂತಂದರೆ ಐದರ್ ಆರ್ ಅನ್ನುವಂಥದ್ದನ್ನು ಯೂಸ್ ಮಾಡಬೇಕಾದ್ರೆ ನಾವು ಸಿಂಗಲ್ ಅನ್ನುವಂಥದ್ದು ಅನ್ನ ಯೂಸ್ ಮಾಡ್ತೀವಿ, ಇಂಡಿಕೇಟ್ ಆಗುತ್ತೆ. ಸೊ is ಅನ್ನುವಂಥದ್ದು ಅಂದರೆ ಇದು ಅಥವಾ ಅದು ಅನ್ನುವಂಥದ್ದು. Every one of those books ಅಂದರೆ ಪ್ರತಿಯೊಂದು ಬುಕ್ ಅನ್ನುವಂಥದ್ದು. ಸೊ ಈಸನ್ನು ಯೂಸ್ ಮಾಡ್ತೀವಿ. Nobody knows the trouble I have seen, knows. Tenth one, is the news on at five or six? Is. ಇಲ್ಲಿ ನೋಡಿ, ಡ ಇಲ್ಲಿ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಕೊಟ್ಟಿದ್ದಾರೆ. ಯಾಕೆ ವರ್ಕ್ ಬುಕ್ಸ್ಗಳು ಅಥವಾ Rainbow ಭಾಳಷ್ಟು ಇಂಪಾರ್ಟೆನ್ಸ್ ಅಂತಂದರೆ ಇಂಪಾರ್ಟೆಂಟ್ ಪಾತ್ರವನ್ನು ನಿರ್ವಹಿಸ್ತಾವ ಅಂತಂದ್ರೆ, ಇದಕ್ಕೆ ಇಲ್ಲಿ ಸೆವೆಂತ್ ಕ್ಲಾಸಲ್ಲಿ ಏನು ಮಾಡಿದ್ದಾರೆ, ಏನು ಎಲ್ಲ ಗ್ರಾಮರ್ ಪಾಠಗಳನ್ನ ಜಾಸ್ತಿಯಾಗಿ ಒಳಗೊಂಡಿರತ್ತೆ ಅಂತಂದರೆ ಪಾಸ್ಟ್ ಟೆನ್ಸ್ ಪ್ರೆಸೆಂಟ್ ಟೆನ್ಸ್ ಇರುತ್ತೆ, ಪಾರ್ಟ್ಸ್ ಆಫ್ ಸ್ಪೀಚ್ ಇದೆ, ಸೊ ಆ್ಯಂಟೋನಿಮ್ಸು ಸಿನಾನಿಮ್ಸು ಪ್ರಿಫಿಕ್ಸ್ ಫಿಕ್ಸ್ ಇದೆ. ಆಮೇಲೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಇವಾಗ ಆ್ಯಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಆಯಿತು, ಇವಾಗ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಮೇಲೆ ಕೂಡ ಆ್ಯಕ್ಟಿವಿಟೀಸ್ ಇದಾವೆ. ಆಮೇಲೆ ರೀಅರೇಂಜ್ the meaningful ಸೆಂಟೆನ್ಸಸ್ಸನ್ನು ಮಾಡೋದಿರುತ್ತೆ. ಇವೆಲ್ಲದ್ರ ಮೇಲೆ ಏನಿರುತ್ತೆ G P S T ಆರಲ್ಲಿ ಕ್ವಶನ್ಸ್ ಬರ್ತಿರ್ತವೆ. So rainbows are very important for competitive exams. So ಇಲ್ಲಿ ನೋಡಿ, John said I love this town ಅನ್ನುವಂಥದ್ದು ಏನಿದೆ ಡೈರೆಕ್ಟ್ ಆಗಿದೆ, ಅದರ answer John said that he loved that town. Second one, do you like soccer? He asked me. He asked me whether I liked scooter. Scooter ಆಗಬೇಕಾಗಿತ್ತದು soccer ಅನ್ನುವಂಥದ್ದಾಗಿದೆ. Okay, next third one, I can't drive a lorry he said. He said that he couldn't drive a lorry. Fourth one, be nice to your brother he said. He asked me to be nice to my brother. Fifth one, don't be nasty. Don't be nasty he said. He argued me not to be nasty. Sixth one, don't waste your money he said. She said. She told the boys not to waste their money. Seventh one, what have you decided to do? She asked him. She asked him what he had decided to do.
ಇಲ್ಲಿ ರೀಅರೇಂಜ್ the sentences ಇದೆ. ಸೊ ಇಲ್ಲಿ first one, there was an old farmer in a village. Second one, there is a lot of gold in this field. Third one, the farmer returned home. Fourth one, there is no gold anywhere. Fifth one, the corn was very tasty. Video length ಜಾಸ್ತಿ ಆಗ್ತಿರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ, ಎಲ್ಲಿ ಇಂಪಾರ್ಟೆಂಟ್ ಇರುತ್ತೆ ಅಲ್ಲಿ ಮಾತ್ರ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಸೊ ನೀವು ಒಂದ್ಸಲ ಏನು ಮಾಡಿ ಕರೆಕ್ಟಾಗಿ ನೋಡ್ತಾ ಹೋಗಿ. This is very important. ಯಾಕೆ ಅಂತಂದರೆ ನಮಗೆ ಏನು ಮಾಡಿರ್ತಾರೆ ಅಂದರೆ ಫೈವ್ ಮಾರ್ಕ್ಸ್ ಕ್ವೆಶನ್ಸ್ಗೆ ಒಂದು ಕೆಲವೊಂದಿಷ್ಟು ಕೆಲವೊಂದಿಷ್ಟು ಅಂದರೆ ಸ್ವಲ್ಪ ಹಿಂಟ್ಸ್ಗಳನ್ನ ಕೊಟ್ಟಿರ್ತಾರೆ. ಆ ಹಿಂಟ್ಸ್ ಮೇಲೆ ಏನು ಮಾಡಬೇಕಾಗತ್ತೆ, ಒಂದು ಪ್ಯಾಸೇಜನ್ನು ಬರೀಬೇಕಾಗತ್ತೆ. ಸೊ ಅದಕ್ಕೆ ಫೈವ್ ಆರ್ ಟೆನ್ ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿಯೂ ಕೂಡ ಏನು ಮಾಡಿದ್ದಾರೆ, ಕೆಲವೊಂದಿಷ್ಟು ಹಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ. ಆ ಹಿಂಟ್ಸ್ಗಳನ್ನ ಕ್ಲೂಸ್ಗಳನ್ನ ಯೂಸ್ ಮಾಡಿಕೊಂಡು ಒಂದು ಸ್ಟೋರಿನ ಕ್ರಿಯೇಟ್ ಮಾಡಬೇಕು. ಅದಕ್ಕೆ ಟೈಟಲನ್ನು ಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ಸ್ಟೋರಿನ ಬರೆದು ಅದಕ್ಕೆ the wood cutter and the axe ಅಂಥೇಳಿ ಒಂದು ಟೈಟಲನ್ನು ಕೊಡಲಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಪಾಸ್ಟ್ ಟೆನ್ಸ್ ಮತ್ತು ಪ್ರೆಸೆಂಟ್ ಟೆನ್ಸ್ ಬಗ್ಗೆ ಐತಿ ನೋಡಿ. ಕಂಪ್ಲೀಟ್ the sentence past ಟೆನ್ಸನ್ನು use ಮಾಡಬೇಕು. First one, I ate an ice cream yesterday. Second one, my uncle brought a bag from Bombay last year. Third one, last night I made a paper house. Third one, I read a book in the library in this morning. Fifth, I spent last summer holidays in my grandmother's house. Next ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸ್ಗಳನ್ನ ವರ್ಬ್ಸನ್ನು ತುಂಬಬೇಕು. ಇಲ್ಲಿ ಕ್ರಾಸ್ವರ್ಡ್ ಪಝಲ್ ಅದ. ನೆಕ್ಸ್ಟ್ ಒಂದು ಸ್ಟೋರಿ ಅದ, ಡೈಲಾಗ್. ಆ ಸ್ಟೋರಿ ಮೇಲೆ ಕೊಟ್ಟಿರುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಆನ್ಸರ್ಗಳನ್ನು ಬರೀಬೇಕಾಗತ್ತೆ. ಆಮೇಲೆ ಡಬ್ಲ್ಯೂ ಎಚ್ ಕ್ವಶನ್ಗಳನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ಕೆಲವೊಂದಿಷ್ಟು ಸ್ಪೆಲ್ಲಿಂಗ್ಗಳನ್ನು ಕರೆಕ್ಟಾಗಿ ಆಗಿರೋದಿಲ್ಲ, ಮಿಸ್ಪೆಲ್ಡ್ ಸ್ಪೆಲ್ಲಿಂಗ್ಗಳನ್ನು ಇಲ್ಲಿ ಕರೆಕ್ಟ್ ಮಾಡಲಿಕ್ಕೆ ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಏನು ಮಾಡಿದ್ದಾರೆ, ಚೆಸ್ ಬಗ್ಗೆ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ, ಅದರ ಒಂದು ಸಮರಿಯನ್ನು ಬರೀಲಿಕ್ಕೆ ಹೇಳಿದ್ದಾರೆ. ನೆಕ್ಸ್ಟ್ ಕೊಟ್ಟಿರುವಂಥ ಪಿಕ್ಚರ್ ರೀಡಿಂಗ್ ಬಗ್ಗೆ ಇದೆ. ಕೊಟ್ಟಿರುವಂಥ ಮೇಲೆ ಕೊಟ್ಟಿರುವಂಥ ಪಿಕ್ಚರನ್ನು ನೋಡಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಳಗೆ ಕೆಳಗೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಆನ್ಸರ್ಗಳನ್ನ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವಂಥ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಕೆಲವೊಂದಿಷ್ಟು ಬ್ರೆಕೆಟ್ ಒಳಗೆ ಒಂದು ಬಾಕ್ಸ್ ಒಳಗೆ ಕೆಲವೊಂದಿಷ್ಟು ವರ್ಡ್ಸ್ಗಳನ್ನ ಕೊಟ್ಟಿದ್ದಾರೆ. ಸುಟೇಬಲ್ ವರ್ಡನ್ನು ಅಲ್ಲಿ ಫಿಲ್ ಮಾಡಬೇಕು. ನೆಕ್ಸ್ಟ್ ಅಪೋಸಿಟ್ ವರ್ಡ್ಸ್ ಇದ್ದಾವೆ. ಅದಾದಮೇಲೆ ಇಲ್ಲಿ ಅಬ್ರಿವೇಷನ್ಸ್ಗಳನ್ನು ಕೇಳಿದ್ದಾರೆ. ಬಿ ಎಸ್ ಸಿ ಅಂತಂದರೆ ಏನು, bachelor of science. M A ಅಂತಂದರೆ master of arts, S S L C ಅಂತಂದರೆ secondary school leaving certificate, P U C ಅಂತಂದರೆ ಪ್ರೀ ಯೂನಿವರ್ಸಿಟಿ ಕೋರ್ಸ್. ಆಮೇಲೆ ಮೈ ಗಾರ್ಡನ್ ಬಗ್ಗೆ ಒಂದು ನಾಲ್ಕು ಲೈನಲ್ಲಿ ಸ್ಟೋರಿ ಟೈಪ್ ಬರೀರಿ ಅಂತ ಹೇಳಿದ್ದಾರೆ.
ಸೊ ಇಷ್ಟು seventh standard seventh standard Rainbow workbook ಕಂಪ್ಲೀಟಾಗಿ ಪಾರ್ಟ್ ಒನ್ ಸಾಲ್ವ್ ಆಯಿತು. ಸೊ ನೆಕ್ಸ್ಟ್ ಕ್ಲಾಸ್ ಬೇರೆ ಕ್ಲಾಸಿನ ಒಂದು ರೇನ್ಬೋಗಳನ್ನ ಸೊಲ್ಯೂಷನ್ನ ನೆಕ್ಸ್ಟ್ ಕ್ಲಾಸಲ್ಲಿ. If you interested, I will solve this. So thank you for watching, thank you all. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching, thank you all.